ತುಂಬಾ ಜನ ಕೆಲಸ ಮಾಡ್ಬೇಕು ಅಂತ ಇರ್ತಾರೆ, ಏನಾದ್ರೂ ಒಂದು ಮಾಡ್ಬೇಕು ಅಂತ ಇರ್ತಾರೆ.
ಹಾ
ಯಾವತ್ತು ನನ್ನ ಹತ್ರ ಇನ್ವೆಸ್ಟ್ಮೆಂಟ್ ಇಲ್ಲ ಇನ್ವೆಸ್ಟ್ಮೆಂಟ್ ಇಲ್ಲ ಅಂತ ಅಂದ್ಬಿಟ್ಟು ಯಾವತ್ತು ಯಾರು ಯೋಚನೆ ಮಾಡಬೇಡಿ.
ಹಾ
ನಿಮ್ಮ ಹತ್ರ ಏನಿದೆ ಇನ್ವೆಸ್ಟ್ಮೆಂಟು, ಅದೇ ಇನ್ವೆಸ್ಟ್ಮೆಂಟಲ್ಲಿ ಏನಾದರೂ ಸ್ಟಾರ್ಟ್ ಮಾಡಿ, ಅದೇ ನಿಮಗೆ ದಾರಿ ತೋರ್ಸತ್ತೆ ಅಷ್ಟೇ ಸರ್.
ಹಾ ಹಾ ಅಷ್ಟೇ
ನಾನು ಒಂದು ಐದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿರೋದಕ್ಕೆ ನನಗೊಂದು ಏಳರಿಂದ ಏಳುವರೆ ಸಾವಿರ ರೂಪಾಯಿ ತನಕ ಆಗತ್ತೆ.
ಹಾ ಹಾ ಓಕೆ.
ಅದರಲ್ಲಿ ನಮ್ಮ ಹುಡುಗರದು ಎಲ್ಲ ಇನ್ನೂ ಸ್ವಲ್ಪ ಬೇರೆ ಬೇರೆ ಖರ್ಚುಗಳೆಲ್ಲ ಎಲ್ಲ ಕಳೆದು ನನಗೆ ಒಂದು ಒಂದೂವರೆ ಸಾವಿರ ಅಂತ ಸಿಕ್ಕೇ ಸಿಗತ್ತೆ.
ಹ್ಞೂ ಹ್ಞೂ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಹೋಗಿ ಸರ್.
ಹಾಂ
ಒಂದು ಬಹಳ ಮುಖ್ಯವಾಗಿ ಏನಾದರೂ ಬಿಸ್ನೆಸ್ ಮಾಡ್ಬೇಕಂತ ಅಂದಾಗ ಜಾಗ ಮತ್ತು ಇನ್ವೆಸ್ಟ್ಮೆಂಟ್ ಅವು ಎರಡನ್ನು ಹೇಗೆ ಇದನ್ನು ಮಾಡಿದ್ರಿ?
ಹಾಂ ಇನ್ ಇನ್ವೆಸ್ಟ್ಮೆಂಟು ನಾನು ಜಾಸ್ತಿ ಏನು ಮಾಡಿಲ್ಲ, ನನ್ನ ಚಿಕ್ಕ ಇನ್ವೆಸ್ಟ್ಮೆಂಟ್ ಅಷ್ಟೇ.
ಹಾಂ,
ಆ ಇನ್ವೆಸ್ಟ್ಮೆಂಟ್ ಕೂಡ ನನ್ನ ಹತ್ರ ಇರಲಿಲ್ಲ.
ಹೌದಾ?
ಹೌದು,
ಹಾಂ,
ಅದು ಹೇಳ್ಬೋದಾ ಡೀಟೇಲ್ ಆಗಿ?
ಏ ಹೇಳ್ಬೋದು ಸರ್.
ಇನ್ವೆಸ್ಟ್ಮೆಂಟು ಅಂತ ಅಂದ್ಬಿಟ್ಟು ನಾನು ಮಾಡಿರೋದು ಬರೀ ಒಂದೂವರೆ ಸಾವಿರ ಅಷ್ಟೇ.
ಹಾಂ, ಬರೀ ಒಂದೂವರೆ ಸಾವಿರ
ಆ ಒಂದೂವರೆ ಸಾವಿರ ಕೂಡ ನನ್ನ ಹತ್ರ ಇರಲಿಲ್ಲ.
ಹಾಂ
ನಮ್ಮ ತಾಯಿ ಸ್ವಲ್ಪ ಕೊಟ್ಟರು, ಮತ್ತೆ ನನ್ನ ವೈಫ್ ಅವ್ರು ಸ್ವಲ್ಪ ಕೊಟ್ಟರು,
ಹಾಂ ಹಾಂ,
ಹಾಗೆ ಮಾಡಿದ್ದು.
ಹಿಂಗೆ ಶುರುವಾಗಿದ್ದು ಬರೀ ಒಂದೂವರೆ ಸಾವಿರದಲ್ಲಿ ಇದು ಶುರುವಾಗಿದೆ.
ಹೌದು ಹೌದು ಹೌದು,
ಹಾಂ,
ಬಾದಾಮಿ ಹಾಕ್ಬಿಡ್ರು ಎರಡು.
ಹಾಕೊಡ್ತೀನಿ.
ಓಕೆ.
ಇನ್ವೆಸ್ಟ್ಮೆಂಟ್ ಮುಖ್ಯ ಆಗಲ್ಲ ಯಾವುದಕ್ಕೂ.
ಹಾಂ
ನಾವು ಮಾಡೋ ಜಾಗದ ಮೇಲೆನೆ ಸೆಲೆಕ್ಷನ್ನು, ಮತ್ತೆ ನಾವು ಏನು ಕೊಡ್ತಾ ಇದ್ದೀವಿ ಅದನ್ನ ಕ್ವಾಲಿಟಿಯಾಗಿ ಕರೆಕ್ಟಾಗಿ ಕೊಟ್ರೆ ಜನ ಕುಡ್ದವರು ಮತ್ತೆ ಬಂದೇ ಬರ್ತಾರೆ.
ಹಾಂ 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 ಹಾಂ. ಓ, ಅದು ಒಂದು ಅದೇ ಮೂಲ ಬಂಡವಾಳ ಅಂತ ಹೇಳ್ಬೋದು.
ಹೌದು, ಮೂಲ ಬಂಡವಾಳ ಅದೇನೆ.
ಹಾಂ ಹಾಂ
ಏನ್ ಕೊಡ್ಲಿ? ಬಾದಾಮಿ ಅಲ್ಲ, ನಾವು ಕೊಡೋ ಐಟಮು ಕರೆಕ್ಟಾಗಿ ಚೆನ್ನಾಗಿರೋದೇ ಕೊಡ್ಬೇಕು.
ಹಾಂ ಹಾಂ
ಇವಾಗ ರಸ ತಂದು ಕಸ ತರ ಮಾಡ್ಬಿಟ್ಟು ಕೊಡಬಾರ್ದು.
ಹಾಂ ಹಾಂ.
ಮತ್ತೆ
ಏನು ಸರ್ ಇದು?
ಸರ್ ಇದು ಕೋಲ್ಡ್ ಗಸಗಸೆ ಹಾಲು.
ಕೋಲ್ಡ್ ಗಸಗಸೆ ಹಾಲು.
ಹೌದು.
ಬೇರೆ
ಬೇರೆ ಗಸಗಸೆ ಹಾಲು, ಬಾದಾಮಿ ಹಾಲು, multigrain milk shake, lassi, grape juice.
ಒಂದು ಲಸ್ಸಿ ಕೊಡಿ.
ಏನು ಕೊಡೋಣ? ಗಸಗಸೆ ಪಾಯಸ ಬಿಸಿ ಇರುತ್ತಣ್ಣ? ಕೊಟ್ಟೆ ಅಣ್ಣ. ಬಸ್ಸು
ಇದು ಏನು ಸರ್ ಇದು?
ಇದು ಬಾದಾಮಿ ಹಾಲು ಸರ್ ಇದು.
ಬಾದಾಮಿ ಹಾಲು.
ಹೌದು, ಬಾದಾಮಿಯಿಂದನೇ ಮಾಡ್ತೀವಿ ನಾವು.
ಹೌದಾ?
ಯಾವುದೇ ಪೌಡರಿಂದ ಮಾಡೋದಿಲ್ಲ, ಬಾದಾಮಿ ಮಿಲ್ಕ್ ಮಿಕ್ಸಿಂದ ಮಾಡಲ್ಲ, ನಾವು ಮಾಡೋದೇ ಬಾದಾಮಿಯಿಂದ. ಹಾಂ, ಕೊಟ್ಟೆ ಕೊಟ್ಟೆ ಅಣ್ಣ. ನೋಡಿ ಸರ್, ಕೊಟ್ಟೆ. ಬಾದಾಮಿ ಹಾಲು ಬೇಕಾ? ಕೊಡ್ತೀನಿ ಇರಪ್ಪ.
ನಾವು ಗಾಡಿ ಓಡಿಸ್ತೀವಿ, ತುಂಬ ಹೀಟು.
ಹಾ ಹಾ
ಈ ಕಡೆ ಬರೋವಾಗೆಲ್ಲ ಇಲ್ಲೇ ಕುಡ್ದ್ಬಿಟ್ಟು ಹೋಗೋದು, ಬೇರೆ ಎಲ್ಲೂ ನಿಲ್ಸಲ್ಲ ಗಾಡಿ.
ಹಾ ಹಾ
ಈ ರೂಟ್ ಯಾವುದೇ ಟೈಮ್ಗೆ ಎಲ್ಲಿ ಈ ಬಿಸಿಲು ಟೈಮ್ಗೆ ಈ ರೋಡ್ ಬಂದರೆ ಇಲ್ಲೇ ನಿಲ್ಸೋದು, ಇಲ್ಲೇ ಕುಡಿಯೋದು, ಹೋಗ್ತಾ ಇರೋದು.
ಹ್ಮ್ ನಾಗೇಂದ್ರ ಸರ್, ಯಾವಾಗಿಂದ ಇದು ಶುರು ಆಯ್ತು ಸರ್?
ನಂದು ಶುರು ಆದ ಒಂದು ವರ್ಷ ಆಯ್ತು.
ಹೇಗಿದು ಕಾನ್ಸೆಪ್ಟ್ ಬಂದಿದ್ದು, ಇದನ್ನ ಮಾಡ್ಬೋದು ಅಂತ?
ಎಲ್ಲ ಜನ ಹೇಳ್ಕೊಟ್ಟಿದ್ದೇನೆ.
ಹೇಗೆ?
ಫಸ್ಟು ಸ್ಟಾರ್ಟ್ ಮಾಡುವಾಗ ಲಸ್ಸಿ ಒಂದು ಮಾತ್ರನೇ ಸ್ಟಾರ್ಟ್ ಮಾಡಿದ್ದೆ.
ಹಾ
ಸರಿ, ಅದ್ರ ಜೊತೆ ಇನ್ನೊಂದು ಏನಾದ್ರು ಮಾಡ್ಬೇಕಲ್ಲ, ಎಲ್ಲಾರು ಮೊಸರುದೇ ಕುಡಿತಾರೆ ಅಂತ ಅಂದ್ಬಿಟ್ಟು ಗ್ಯಾರಂಟಿ ಇರಲ್ಲ.
ಹಾ
ಒಬ್ಬೊಬ್ರಿಗೆ ಕುಡಿಯೋದು ಇರ್ ಇಷ್ಟ ಇರತ್ತೆ ಮೊಸರು ಐಟಮು, ಹಾಲು ಐಟಮ್ಸ್ ಎಲ್ಲ.
ಹಾ
ಅದ್ರ ಜೊತೆ ಗ್ರೇಪ್ ಜ್ಯೂಸನ್ನು ಒಂದು ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಅರೇಬಿಯನ್ ಪಲ್ಪಿ ಗ್ರೇಪ್ಸ್ ಒಂದು ತೊಗೊಂಡ್ ಬಂದ್ವಿ.
ಹಾ ಹಾ
ಅದ್ರ ಜೊತೆ ಆಮೇಲಿಂದ ಮತ್ತೆ ಹಾಗೆ ಬರೋರೆಲ್ಲ ಒಂದೊಂದು ಒಂದೊಂದು ಟಿಪ್ಸ್ ಕೊಡ್ತಾ ಬಂದ್ರು.
ಹಾ
ಸೊ ಹಾಗೆ ಆಗಿ ಒಂದು ಏಳು ಐಟಮ್ ಸ್ಟಾರ್ಟ್ ಆಗಿದೆ ಇವಾಗ.
ಏಳು ಐಟಮ್ ಶುರುವಾಗಿದೆ.
ಏಳು ಐಟಮ್ ಇದೆ ಇವಾಗ. ಮೊದಲು ಸ್ಟಾರ್ಟ್ ಲಸ್ಸಿಯಿಂದ ಸ್ಟಾರ್ಟ್ ಮಾಡಿದ್ದು ಒಂದೇ ಐಟಮ್ ಇಂದ, ಇವತ್ತು ಏಳು ಐಟಮ್ ಆಗಿದೆ.
ಓಕೆ. ಹಾ
ಬಸ್ ಏನ್ ಕೊಡ್ಲಿ? ಗಸಗಸೆ ಪಾಯಸ, ಗಸಗಸೆ ಹಾಲು, ಬಾದಾಮಿ ಹಾಲು, ಸ್ವೀಟ್ ಲಸ್ಸಿ. ಒಂದು ಸ್ವಲ್ಪ ಲೇಟು ಬ್ರದರ್. ಬೇರೆ ಏನ್ ಕೊಡ್ಲಿ?
ಸರ್ ಹೇಳಿ, ಏನೇನು ಸಿಗುತ್ತೆ ನಿಮ್ಮಲ್ಲಿ?
ನನ್ನಲ್ಲಿ ಗಸಗಸೆ ಪಾಯಸ, ಗಸಗಸೆ ಹಾಲು, ಬಾದಾಮಿ ಹಾಲು, ಮಲ್ಟಿಗ್ರೈನ್ ಮಿಲ್ಕ್ ಶೇಕು, lassi, grape juice, ಕಲ್ಲಂಗಡಿ ಶರ್ಬತ್ತು, ಇದಿಷ್ಟು ಮಾಡ್ತೀವಿ ನಾವು.
ಹ್ಮ್ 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 ಎಲ್ಲ ಏನು ಸರ್ ರೇಟ್ ಇವು ಎಲ್ಲ?
ಎಲ್ಲ ಅಂದರೆ ಹಾಲು ಐಟಮ್ಸ್ ಮಾತ್ರ. ಮಿಲ್ಕ್ ಐಟಮ್ಸ್ ಅಂತಂದರೆ ಇವಾಗ ನಮಗೆ ಬಾದಾಮಿ ಹಾಲು, ಗಸಗಸೆ ಹಾಲು, ಕಲ್ಲಂಗಡಿ ಶರ್ಬತ್ತು, ಇದು ಮೂರು ನಲ್ವತ್ತಿರುತ್ತೆ.
ಹ್ಮ್ ಹ್ಮ್
ಬೇರೆ lassi, grape juice, multigrain milk shake, gasagase payasa, ಇದು ಮೂ ನಾಲ್ಕು ಮೂವತ್ತು ರೂಪಾಯಿ ಇರುತ್ತೆ.
ಮೂವತ್ತು ರೂಪಾಯಿ ಇರುತ್ತೆ.
ಹೌದು.
Timing sir?
Timing ನಮ್ಮದು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದೂವರೆ.
ಹ್ಮ್ ರಜಾ ಏನಿಲ್ಲ?
ರಜಾ ಏನೂ ಇಲ್ಲ. ಅಂಗಡಿ ಇದೆ ಮುಂದೆಗಡೆ ವೀರಭದ್ರ ನಗರ ಸಿಗ್ನಲ್ ಅಲ್ಲಿ.
ಹಾಂ
ಸಿಗ್ನಲ್ ಅಲ್ಲೂ ಇದೇ ಐಟಮ್ಸ್ ಎಲ್ಲ ಐಟಮು ಸಿಗತ್ತೆ.
ಹಾಂ
ಅಲ್ಲಿ ರಾತ್ರಿ ಹತ್ತು ಗಂಟೆ ತನಕ ಇರ್ತೀವಿ.
ಓ, ಅಲ್ಲಿ ಇರುತ್ತೆ.
ಅಲ್ಲಿ ರಾತ್ರಿ ಹತ್ತು ಗಂಟೆ ತನಕ ಇರ್ತೀವಿ.
ಡಿ ಎಲ್ ಅಲ್ಲ ಐತೆ, ಅರ್ಧೋಯ್ತಲ್ಲ, ಡಿ ಎಲ್ ಐತೆ.
ಬಸ್ ಗ್ರೇಪ್ಸ್ ಯಾರೋ ಕೇಳಿದ್ರಲ್ಲ ಇನ್ನೊಬ್ರು, ಗ್ರೇಪ್ಸ್ ಯಾರು ಕೇಳಿದೆ? ಗೋಲ್ಡ್ ಅದೇ ಯಾವ್ದು ಬಾದಾಮಿ ಹಾಲಾಗುತ್ತೆ.
ಸರ್ ನಮಸ್ತೆ ಸರ್, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ಓಂಕಾರ್, ಗಿರಿನಗರ.
ಎಲ್ಲಿಂದ ಬರ್ತಾ ಇದ್ದೀರಿ ಹೇಳಿ ಸರ್ ಇದ್ರ ಬಗ್ಗೆ.
ಆ್ಯಕ್ಚುಲಿ ಯೂಶಲಿ ಡೈಲಿ ಓಡಾಡ್ತೀನಿ ನಾನು ಇಲ್ಲಿ.
ಹಾಂ
ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಯಾವ್ದಾದ್ರು ಒಂದು ಟೈಮ್ ಬರ್ತಾ ಇರ್ತೀನಿ.
ಹಾಂ
ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಕೋಲ್ಡ್ ಬಾದಾಮ್ ಮಿಲ್ಕ್ ಕೊಡ್ತಾರೆ, ಅದ್ರ ಜೊತೆ ಗಸಗಸೆ ಪಾಯಸ ಕೊಡ್ತಾರೆ.
ಹಾಂ ಹಾಂ
ಗಸಗಸೆ ಪಾಯಸ ತುಂಬ ಟೇಸ್ಟ್ ಆಗಿರುತ್ತೆ, ಸಖತ್ ಟೇಸ್ಟ್ ಆಗಿರುತ್ತೆ.
ಹಾಂ
ಈ ಇವಾಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ರೆ ಗ್ರೇಪ್ ಜ್ಯೂಸು ಈ ಸಮ್ಮರ್ಗಂತೂ ಸಖತ್ ಒಳ್ಳೇದಿದು, ಯೂಸ್ಫುಲ್ ಇದು.
ಹಾಂ ಹಾಂ ಹಾಂ
ಹಂಗಾಗಿ ನಾವು ಡೈಲಿ ಬರ್ತಾ ಇರ್ತೀವಿ. ತುಂಬ ಕ್ವಾಲಿಟಿ ಚೆನ್ನಾಗಿ ಕೊಡ್ತಾರೆ, ಕ್ವಾಂಟಿಟಿ ಚೆನ್ನಾಗಿ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಹಾಂ ಓಕೆ, ಹಂಗಾರೆ ಈ ಸಮ್ಮರ್ಗೆ ಇಲ್ಲಿ ಬರೋದು ಒಳ್ಳೇದು ಎಲ್ಲರೂ.
ಈವನ್ ಸಮ್ಮರಲ್ಲ, ಎಲ್ಲ ಸೀಸನಲ್ಲಿ ಕೂಡ ನಾವು ವಿಂಟರಲ್ಲಿ ಕೂಡ ಬಂದರೆ ಬಿಸಿ ಗಸಗಸೆ ಪಾಯಸ ಕೊಡ್ತಾರೆ.
ಹಾಂ
ಸಮ್ಮರ್ ಬಂದರೆ ಕೋಲ್ಡ್ ಗಸಗಸೆ ಪಾಯಸ ಕೊಡ್ತಾರೆ. ಗಸಗಸೆ ಪಾಯಸನೇ ಫೇಮಸ್ ಇಲ್ಲಿ. ಗಸಗಸೆ ಪಾಯಸ ತುಂಬ ಫೇಮಸ್ಸು.
ಸೂಪರ್
ಮಿಕ್ಸಡ್ ಅಂದ್ರೆ ಕಾಳುಗಳು ಮಿಕ್ಸ್ ಮಾಡಿರೋದಿದೆ. ಒಟ್ಟು ಒಂದು ಇಪ್ಪತ್ತೆರಡು ತರ ಕಾಳುಗಳು ಹಾಕಿರ್ತೀವಿ ಅದಕ್ಕೆ.
ಸರ್. ಏನು ಓದಿದ್ದೀರಿ ಸರ್ ನೀವು?
ಸರ್ ನಾನು ಜಾಸ್ತಿ ಏನು ಓದಿಲ್ಲ, ಸೆಕೆಂಡ್ ಪಿ ಯು ಫೇಲ್ಡ್ ಅಷ್ಟೇ ನಾನು, ಅಷ್ಟೇ.
Second P U. Second P U ಮುಗಿದ ಮೇಲೆ ಹೇಗೆ ಜರ್ನಿ ಶುರು ಆಯಿತು?
ಜರ್ನಿ ಅವಾಗಿಂದ ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ವಿ.
ಹಾಂ
ಆಮೇಲಿಂದ ಕ್ಯಾಬ್ ಓಡ್ಸೋಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಹದಿನೈದು ವರ್ಷ ಕ್ಯಾಬ್ ಓಡಿಸಿದ್ದೀನಿ ನಾನು, ಹದಿನೈದು ವರ್ಷ ಕ್ಯಾಬ್ ಓಡಿಸಿದೀವಿ ನಾವು.
ಹಾಂ ಹಾಂ ಹಾಂ
ಅದಾದ್ಮೇಲೆ ಇದೇ ಸ್ಟಾರ್ಟ್ ಮಾಡೋಣ ಅನ್ಕೊಂಡು ಏನೋ ಒಂದು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ವಿ,
ಹ್ಞೂ
ಅದು ನಡೀತಾ ಬರ್ತಾ ಇದೆ ಇವಾಗ.
ಕ್ಯಾಬು ಹೇಗಿತ್ತು ಜರ್ನಿ?
ಕ್ಯಾಬ್ದು ಪರವಾಗಿಲ್ಲ ಸರ್, ಚೆನ್ನಾಗೇ ಇರುತ್ತೆ ಜರ್ನಿ ಅದು.
ಹಾಂ, ಮತ್ತೆ ಯಾಕೆ ಬಿಟ್ಟಿದ್ದು?
ಆದ್ರೆ ಊರ್ ತುಂಬ ಊರ್ ತುಂಬ ಸುತ್ತಾ ಇರ್ತೀವಿ, ಒಂದ್ ಜಾಗದಲ್ಲಿ ನಿಂತ್ಕೊಳ್ಳಲ್ಲ ನಾವು ಕ್ಯಾಬ್ ಡ್ಯೂಟಿನಲ್ಲಿ, ಊರೆಲ್ಲ ಓಡಾಡ್ತಾ ಇರ್ತೀವಿ.
ಹಾಂ ಹಾಂ ಹಾಂ
ಇನ್ಮೇಲಾದ್ರೂ ಒಂದ್ ಕಡೆ ನಿಂತ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು. ಎರಡೂ ಇದೆ ಬಸ್, ಗಸಗಸೆ ಪಾಯಸ, ಗಸಗಸೆ ಕೋಲ್ಡ್ ಹಾಲು ಎರಡೂ ಇದೆ.
ಓಕೆ. ಹಾಂ,
ಕೋಲ್ಡ್ ಹಾಲು ಕೊಡ್ಲಾ?
ಇನ್ನೊಂದು ಸರ್, ಏನಾದರೂ ಮಾಡೋ ಮುಂದೆ ನೂರೆಂಟು ಯೋಚನೆಗಳು ಬರುತ್ತೆ, ಆಮೇಲೆ ಹೇಳೋರು ಒಂದಿಷ್ಟು ಹೇಳ್ತಾರೆ, ಹೇಗೆ ಇದನ್ನ ಡಿಸೈಡ್ ಮಾಡೋದು ಅಂತ, ಇದನ್ನೇ ಮಾಡ್ಬೋದು ಅಂತ?
ಹೇಳಿ. ಹೌದು ಹೌದು, ಇದನ್ನೇ ಮಾಡ್ಬೋದು ಅಂತ ಅಂದ್ಬಿಟ್ಟು ನಮ್ಮ ಮನ್ಸಲ್ಲಿ ಇರ್ಬೇಕಷ್ಟೇ ಅದು.
ಹಾಂ
ಹೇಳೋರೆಲ್ಲ ಹೇಳ್ತಾ ಇರ್ತಾರೆ, ಅವ್ರ ಮಾತಿಗೂ ಹ್ಞೂ ಹ್ಞೂ ಅನ್ಕೊಂಡು ನಮ್ಮ ಪಾಡಿಗೆ ನಾವು ಏನ್ ಅನ್ಕೊಂಡಿದೀವಿ ಆ ಕೆಲಸ ನಾವು ಮಾಡ್ಬೇಕು.
ಹಾಂ ಹಾಂ ಇದು ಇದು ಹನ್ನೆರಡು ತಿಂಗಳು ನಡೆಸ್ತೀರಾ ನೀವು ಅಥವಾ ಹೇಗೆ?
ಹನ್ನೆರಡು ತಿಂಗಳಂದ್ರೆ ಹೌದು
ಈಗ ಬೇಸಿಗೆ ನಡೆಯುತ್ತೆ ಚೆನ್ನಾಗಿ, ಚಳಿಗಾಲ ಬರುತ್ತೆ, ಮಳೆಗಾಲ ಬರುತ್ತೆ, ಅವಾಗಲೂ ನಡೆಯುತ್ತಾ ಹೇಗೆ?
ಹೌದು ನಡೆಯುತ್ತೆ.
ಬೇಸಿಗೆಗಾಲದಲ್ಲಿ ನಡೆಯೋ ಥರ ಚಳಿಗಾಲದಲ್ಲಿ ನಡೆಯಲ್ಲ.
ಹಾ.
ಆವಾಗ ಸ್ವಲ್ಪ ಕಡಿಮೆ ನಡೆಯುತ್ತೆ.
ಮತ್ತೆ ಹೇಗೆ?
ಬೇಸಿಗೆಗಾಲದಲ್ಲಿ ಸ್ವಲ್ಪ ಚೆನ್ನಾಗಿ ನಡೆಯುತ್ತೆ.
ಹಾ.
ಆವಾಗ ಗಸಗಸೆ ಪಾಯಸ ಇಟ್ಟಿದೀವಲ್ಲ, ಪಾಯಸ ಬಿಸಿ ಬಿಸಿ ಇರತ್ತೆ.
ಓ, ಇದು ಆ, ಇದು ಚಳಿಗಾಲಕ್ಕೆ ಬಿಸಿ.
ಬಿಸಿ ಪಾಯಸ.
ಹಾ.
ಕೋಲ್ಡ್ ಐಟಮ್ಸ್ ಕುಡಿತಾರೆ, ಅದೇ ತುಂಬಾ ಕಡಿಮೆ ಅವಾಗ ಚಳಿಗಾಲದಲ್ಲಿ.
ಅವಾಗ ಬಿಸಿ ಹೋಗುತ್ತೆ.
ಬಿಸಿ ಚೆನ್ನಾಗಿ ಕುಡಿತಾರೆ ಅವಾಗ. ಇವಾಗ ಬಿಸಿ ಕಡಿಮೆ.
ಓ, ಹಂಗೆ ಹಂಗೆ ಮ್ಯಾನೇಜ್ ಮಾಡಿದಿರಿ.
ಹಾ, ಹೌದು.
ಓಕೆ.
ಒಟ್ನಲ್ಲಿ ವರ್ಷ ಇಡೀ ಕೆಲಸ ಮಾಡ್ಲೇಬೇಕಲ್ಲ ನಾವು.
ಹಾ
ಆ ಬರೀ ಕೋಲ್ಡ್ ಐಟಮ್ಸ್ ಮಾತ್ರನೇ ಇಟ್ರೆ ಆರು ತಿಂಗಳು ಕೆಲಸ ಮಾಡಿ ಆರು ತಿಂಗಳು ಸುಮ್ಮನೆ ಆಗ್ಬಿಡ್ತೀವಿ.
ಹಾ ಹಾ.
ಮತ್ತಿನ್ನ ನೆಕ್ಸ್ಟ್ ಆರು ಜನವರಿ ಬರೋ ಅಷ್ಟೊತ್ತಿಗೆ ಬಿಸಿಲು ಸ್ಟಾರ್ಟ್ ಆದಾಗ ಕೆಲಸ ಮಾಡ್ತೀವಿ ಮಾಡಲ್ಲ ಅಂತ ಅಂದ್ಬಿಟ್ಟು ಗ್ಯಾರಂಟಿನೇ ಇರಲ್ಲ.
ಹೌದು.
ಬೇರೆ ಎಲ್ಲ ಹೊಟ್ಟೋಗ್ಬಿಡ್ತೀವಿ, ಬೇರೆ ಏನಾದ್ರು ಕೆಲಸ ಮಾಡಕ್ಕೆ ಅಂತ ಅಂದ್ಬಿಟ್ಟು.
ಹಾ.
ನಾ ನಾವು ಗಸಗಸೆ ಪಾಯಸ ಕುಡಿದ್ವಿ, ತುಂಬ ಚೆನ್ನಾಗಿತ್ತು.
ಹಾ.
ಆ್ಯಂಡ್ ಇವನ್ ಸ್ವೀಟು ಎಲ್ಲ ಚೆನ್ನಾಗಿತ್ತು.
ಹಾ.
ಕೋಲ್ಡ್ ಕುಡಿದ್ರೆ ಇನ್ನೂ ಮಜಾ ಇರುತ್ತೆ, ಬಿಸಿ ಕುಡಿದ್ರೆ ಇನ್ನೂ ಮಜಾ ಇರುತ್ತೆ. ಬಟ್ ಕೋಲ್ಡ್ ಕುಡಿದ್ರೇ ಸಖತ್ತಾಗಿರುತ್ತೆ.
ಸಖತ್.
ರೆಗ್ಯುಲರ್ ಕಸ್ಟಮರ್ ಇಲ್ಲಿಗೆ.
ಹಾ.
ಆ, ಗಸಗಸೆ ಪಾಯಸ ಇದು ತಗೊಂಡ್ರೆ ತುಂಬ, I mean ಇವಾಗ ಅಂತಲ್ಲ, ನಾವು ಮುಂಚೆ ತುಂಬಾ ತುಂಬಾ ಸಲನೇ ತಗೋತಾ ಇದ್ದೀವಿ.
ಹಾ.
ನೆಕ್ಸ್ಟ್ ಡೇ ಕೋಲ್ಡ್ ಆಗ್ಬಿಡುತ್ತೆ. ಅಂಡ್ ಇದನ್ನ ತಗೊಂಡೋಗಿ, ಇದು ತುಂಬಾ ಬಿಸಿ ಇರುತ್ತೆ ಇಲ್ಲಿ, ಅದು ತಗೊಂಡೋಗಿ ಮನೇಲಿ ಫ್ರಿಡ್ಜ್ ಅಲ್ಲಿ ಇಟ್ಕೊಂಡು ಕುಡಿತೀವಿ ನಾವು.
ಹ್ಮ್.
ಆತ ಅಷ್ಟು ಕ್ರೇಜ್ ಆಕ್ಚುಲಿ. ಗಸಗಸೆ ಪಾಯಸ ಅಂತೂ ಅಲ್ಟಿಮೇಟ್ ಆಗಿರುತ್ತೆ.
ಹ್ಮ್.
ಅದು ಬಿಟ್ಟು ಈ ಇವತ್ತು ಗಸಗಸೆ ಹಾಲು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಗಸಗಸೆ ಹಾಲು ಟ್ರೈ ಮಾಡ್ತಾ ಇದೀವಿ. ಅಂಡ್ ಕೋಲ್ಡ್ ಆಗಿ ಕೂಡ ಇದೆ, ನೋಡ್ಬೇಕು.
ಹ್ಮ್.
ಬಟ್ ಗಸಗಸೆ ಪಾಯಸ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ.
Yes sir, mostly most recommended juice ಅಂತಾನೆ ಹೇಳ್ಬೋದು.
ಹಾ. ಹಾ. ಇದೇನು ಸರ್?
ಏಲಕ್ಕಿ ಸರ್ ಇದು.
ಏಲಕ್ಕಿ
ಹೌದು, ಫ್ಲೇವರ್ ಏನಾದ್ರು ಒಂದ್ ಸ್ವಲ್ಪ ಬೇಕು ಅಂತ.
ಪುಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಿ. ಹಾಂ, ಇದೇನು ಸರ್ ಇದು?
ಇದು ಸಕ್ಕರೆ ಪೌಡ್ರ್ ಸರ್.
ಸಕ್ಕರೆ ಪೌಡ್ರು.
ಹೌದು, ನಾವು ಈ ಸಕ್ಕರೆ ಪೌಡ್ರ್ ಮಾಡಿಲ್ಲ ಅಂದ್ರೆ ನನಗೆ
ಓಕೆ. ಹಾಂ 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 ಹಾಂ. ಸರಿಯಾಗಿ ಮಿಕ್ಸ್ ಆಗಲ್ಲ ಅದು.
ನಾನು ಈ ಮಂತಿನ ಕೋಲಲ್ಲಿ ಕರಗಿಸ್ಬೇಕು.
ಹೌದಾ?
ಈ ಮಂತಿನ ಕೋಲ್ನಲ್ಲಿ ಕರಗಲ್ಲ ಬೇಗ.
ಹಾಂ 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 ಹಾಂ.
ಅದರಿಂದ ನಾವೇನ್ ಮಾಡ್ತೀವಿ, ಸಕ್ಕರೆ ಮನೆಯಲ್ಲೇ ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡ್ಕೊಂಡು ಬಂದ್ಬಿಡ್ತೀವಿ.
ಸಕ್ಕರೆ ಇದು ನೋಡಿ. ಸೂಪರ್.
ಪೌಡ್ರ್ ಸಿಗತ್ತೆ, ಆದ್ರೆ ಆ ಪೌಡ್ರ್ ನಮ್ಗೆ ವರ್ಕೌಟ್ ಆಗಲ್ಲ ಪ್ರೈಸು.
ಹಾಂ. ಆಗಲ್ಲ.
ಹಾ
ಹ್ಞೂ ಹ್ಞೂ. ನೋಡು, ಅಮ್ಮ ಎಲ್ಲ ನೆನಪಾಗ್ತಾ ಇದಾರ ನಿಮಗೆ?
ಹಾ
ಅಮ್ಮ ಎಲ್ಲ ನೆನಪಾಗ್ತಾ ಇದಾರೆ. ಇದನ್ನೆಲ್ಲ ಮಾಡ್ಕೊಡೋರು ನಿಮ್ಗೆ ಅವರು. ಹಾಂ.
ಎಷ್ಟು ಎರಡು ಗ್ರೇಪ್? ಎರಡು ಗ್ರೇಪ ಅರವತ್ತು
ನಲ್ವತ್ತ?
ಅರವತ್ತು.
ಹೇಳಿ ಸರ್. ಕೊಟ್ಟೆ ಬಸ್ ಇದೆ.
ಬಹಳ ಖುಷಿ ಆಗೋದು ಇನ್ನೊಂದೇನಂದ್ರೆ ಸೂರ್ಯವಂಶದ ಗಸಗಸ ಪಾಯಸ ಅಂತ ಇಟ್ಟಿದ್ದೀರಿ.
ಹಾ ಹಾ ಹಾ
ಹಾ, ನಮ್ಮ ಕನ್ನಡದ ಅಣ್ಣ ಅವ್ರನ್ನ ನೆನ್ಸ್ಕೊಂಡಿದ್ರಿ ವಿಷ್ಣುವರ್ಧನ್ ಸರ್ನ. ಹೇಗೆ ಸರ್ ಇದು?
ಹೇಳ್ಬೋದಾ ಡೀಟೇಲ್? ಅದು ಒಬ್ರು ಒಬ್ರು ಚಾನೆಲ್ ಅವ್ರದ್ದೇ, ನಿಮ್ಮ ಚಾನೆಲ್ ಅವ್ರದ್ದೇನೆ ಅದು, ಹಳ್ಳಿ ಟಿ ವಿ ಅವ್ರು ಹೇಳ್ಕೊಟ್ಟಿದ್ದ, ಸ್ಟಾರ್ಟ್ ಮಾಡಿದವರು.
ಹೇ ಹೇಳಿ ಸರ್. ಹೌದಾ? ಏ ಸೂಪರ್, ಅವ್ರಿಗೊಂದು thanks ಹೇಳೋಣ ಸರ್, ಅಲ್ವಾ?
ಹೇಳೋಣ ಹೇಳೋಣ ಸರ್.
ಹಾ, ಏನಂತ ಹೇಳಿದ್ರು ಅವರು?
ಇಲ್ಲ, ಅವರು ಮುಂಚೆ ಎಲ್ಲ ಕೆಲವೊಬ್ಬ ಯಾರೋ ಒಬ್ಬೊಬ್ರು ತುಂಬಾ ಜ ಅಂದ್ರೆ ಸ್ಟಾರ್ಟ್ ಮಾಡ್ದಾಗಿಂದ ಒಂದು ಅಪರೂಪಕ್ಕೆ ಯಾರಾದ್ರೂ ಒಬ್ರು ಬಂದ್ಬಿಟ್ಟು ಸೂರ್ಯವಂಶದ ಗಸಗಸೆ ಪಾಯಸನ ಗುರು ಅಂತ ಅಂದ್ಬಿಟ್ಟು ಬಂದು ಕೇಳೋರು ಅಪರೂಪಕ್ಕೆ.
ಹಾ ಹಾ ಹಾ
ಈ ನವೆಂಬರ್ ಅಲ್ಲಿ ಈ ಹಳ್ಳಿ ಹಳ್ಳಿ ಟಿವಿ ಅವ್ರು ಬಂದಿದ್ರು, ಚಾನೆಲ್ ಅವರು, ಚಂದನ್ ಅಂತ ಅಂದ್ಬಿಟ್ಟು ಅವರು ಅವ್ರು ಬಂದಿದ್ರು.
ಹಾ ಓಕೆ ಓಕೆ
ಅವರು ವಿಡಿಯೋ ಮಾಡ್ಬಿಟ್ಟು, ವಿಡಿಯೋ ಮಾಡುವಾಗ್ಲೇನೆ ಬರುವಾಗ್ಲೇನೆ ಅವ್ರು ಕೇಳಿದ್ರು ಸೂರ್ಯವಂಶದ ಗಸಗಸೆ ಪಾಯಸನ ಗುರು ಅಂತ ಅಂದ್ಬಿಟ್ಟು ಮಾತಾಡ್ಸಿದ್ರು.
ಹಾ ಹಾ
ಮತ್ತೆ ಅವರು ಅವ್ರ ಚಾ ಅವ್ರದ್ದು ಸಬ್ ಟೈಟಲ್ ಕೂಡ ಅದೇ ತರ ಇಟ್ಟಿದ್ರು, ಸೂರ್ಯವಂಶದ ಗಸಗಸೆ ಪಾಯಸ ಅಂತಾನೆ ಇಟ್ಟಿದ್ರು.
ಹಾ ಹಾ
ಅಲ್ಲಿಂದ ಸ್ಟಾರ್ಟ್ ಆಯ್ತು.
ನನಗ್ ಗಸಗಸೆ ಪಾಯಸ ಇಷ್ಟ ಅಂತ ನಿನ್ಗ್ಯಾರು ಹೇಳಿದ್ದು?
ನನ್ನಪ್ಪ.
ಓಕೆ
ಸರಿ, ಎಲ್ಲರೂ ಹಾಗೆ ಹೇಳ್ತಾರೆ. ಆಮೇಲಿಂದ ಎಲ್ಲರೂ ಅದೇ ತರ ಹೇಳೋದಕ್ಕೆ ಸ್ಟಾರ್ಟ್ ಆದ್ರು.
ಹಾ
ಸರಿ ಅನ್ಬಿಟ್ಟು ಎಲ್ಲರೂ ಹಾಗೆ ಹೇಳ್ತಾರಲ್ಲ, ಏನಕ್ಕೆ ಅದೇ ತರ ಇಡಬಾರ್ದು, ಅದೇ ತರ ಇಡೋಣ ಅಂತ ಅಂದ್ಬಿಟ್ಟು ಹಂಗೆ ಸ್ಟಾರ್ಟ್ ಮಾಡಿದ್ವಿ.
ಹಾ ಹಾ ಇವಾಗ ಅದು ಟ್ರೆಂಡ್ ಆಗಿ ಹೋಗಿದೆ.
ಇವಾಗ ಟ್ರೆಂಡ್ ಆಗ್ಬಿಟ್ಟಿದೆ ಅದು, ಎಲ್ಲರೂ ಬಂದವರೆಲ್ಲ ಅದೇ ತರ ಗುರ್ತಿಸ್ತಾರೆ, ಸೂರ್ಯವಂಶದ ಗಸಗಸೆ ಪಾಯಸ ಅಂತ ಅಂದ್ಬಿಟ್ಟು.
<laughs> ಹಾ
ನೀವು ಕೂಡ ಕೇಳಿಸ್ಕೊಂಡ್ರಿ ಅಲ್ಲಿ ಒಬ್ರು ಫೋನಲ್ಲಿ ಸೂರ್ಯವಂಶದ ಗಸಗಸೆ ಪಾಯಸದ ಹತ್ರ ಇದೀನಿ ಏನೋ ಬೇಕಾ ಅಂತ ಅಂದ್ಬಿಟ್ಟು.
ಓಕೆ, ಹೌದು.
ಸರ್, ನಮ್ಮ ದೇಸಿ ಪ್ರಾಡಕ್ಟ್ ಇದು.
ಹಾ
ಕೊಕಾ ಕೋಲಾ ಕೂಲ್ ಡ್ರಿಂಕ್ಸ್ ಎಲ್ಲ ಬಿಡಿ, ನಮ್ಮ ದೇಸಿ ಪ್ರಾಡಕ್ಟ್ ಕುಡೀರಿ.
ಹ್ಮ್ ಹ್ಮ್ ಹ್ಮ್
ಯೂತ್ಸು ಮುಂದಕ್ಕೆ ಆರೋಗ್ಯದ ಲೆಕ್ಕಾಚಾರದಲ್ಲಿ ನೋಡಿಕೊಂಡ್ರೆ ನಮ್ಮ ಯೂತ್ಸು ಇದನ್ನು ಇದು ಮಾಡಬೇಕು.
ಹ್ಮ್
ಬಡವ ಬಡ ಜೀವಿಗಳು ಸರ್, ನಮ್ಮ ಬಡವರು ಮುಂದೆ ಬರಲಿ.
ಹಾ ಹಾ ಹಾ
ನಮ್ಮ ಯೂತ್ಸು ಯೂತ್ ಸಪೋರ್ಟ್ ಮಾಡಿದ್ರೆ ಏನು ಬೇಕಾದ್ರೂ ಸಾಧಿಸ್ಬೋದು.
ಹೌದು ಸರ್. ಒಂದು ಬಿಸ್ನೆಸ್ ಏನೋ ಮಾಡ್ಬಿಡ್ತೀವಿ ಸರ್, ಕಷ್ಟಪಟ್ಟು ಬಂಡವಾಳನ ಎಲ್ಲ ತರ್ತೀವಿ, ಏನೋ ಮಾಡ್ತೀವಿ.
ಹೇಳಿ. ಹಾ ಹೌದು,
ಮಾರ್ಕೆಟಿಂಗ್ ಮಾಡೋ ತಂತ್ರ ಏನ್ ಸರ್ ಆಕ್ಚುಲಿ?
ಮಾರ್ಕೆಟಿಂಗ್ ಮಾಡೋ ತಂತ್ರ ಅದೇನೆ ಸರ್, ನಾನು ಹೇಳದ್ನಲ್ಲ, ನಾನು ಏನ್ ಕೊಡ್ತೀನಿ ಅದ್ರ ಮೇಲೇನೆ ಡಿಪೆಂಡ್ ಆಗತ್ತೆ.
ಹಾ
ನಾನು ಒಂದು ಏನೇ ಒಂದು ಕೊಡ್ತೀನಿ ಅಂತಂದ್ರು, ಏನೇ ಒಂದು ರೆಡಿ ಮಾಡಿ ಏನೋ ಒಂದು ಪ್ರಿಪೇರ್ ಮಾಡಿ ನಾನು ಏನೋ ಒಂದು ಐಟಮ್ ಕೊಡ್ತಾ ಇದ್ದೀನಿ, ಆ ಐಟಮು ಕ್ವಾಲಿಟಿ ಚೆನ್ನಾಗಿರ್ಬೇಕು.
ಹಾ ಹಾ ಹಾ
ಕ್ವಾಲಿಟಿ ಯಾವತ್ತು ಚೆನ್ನಾಗಿತ್ತು ಅಂತಂದ್ರೆ ಒಂದ್ಸತಿ ಕುಡ್ದವ್ರು ಒಬ್ರು ಬಂದು ಕುಡಿದ್ರೆ ಅವ್ರು ಮತ್ತೆ ರಿಟರ್ನ್ ಬರುವಾಗ ಇಬ್ರಾಗ್ ಬರ್ತಾರೆ.
ಹಾ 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 ಓಕೆ.
<laughs> ಅದೇ
ಮಾರ್ಕೆಟಿಂಗ್ ತಂತ್ರ ಅಂದ್ರೆ ಇನ್ನೇನು ಇಲ್ಲ, ನೀವು ಚೆನ್ನಾಗಿ ಮಾಡಿ ಅಂತ ಹೇಳ್ತೀರಿ ಮಾಡೋದನ್ನ.
ಅದೇ ಮಾರ್ಕೆಟಿಂಗು ಅಷ್ಟೇ. ಮಾಡೋದನ್ನ ಚೆನ್ನಾಗಿ ಮಾಡಿ, ಯಾವತ್ತು ರಸನ ಕಸ ತರ ಮಾಡಬೇಡಿ ಅಷ್ಟೇ ಹೇಳೋದು.
ಓಕೆ. ಹಾ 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 ಹಾ
ಕಸನ ರಸ ತರ ಮಾಡಿ ಅಂತ ಅಂದ್ಬಿಟ್ಟು ತುಂಬಾ ಹಿಂದೆಗಡೆಯಿಂದನೂ ಹೇಳ್ಕೊಂಡ್ ಬರ್ತಾವ್ರೆ.
ಹಾ
ನಮ್ಮಲ್ಲಿ ಏನ್ ಮಾಡ್ತಾರೆ ಇವಾಗ ಜಾಸ್ತಿ ಅಂತಂದ್ರೆ ಕಸನ ರಸನ ಕಸ ತರ ಮಾಡ್ಬಿಡ್ತಾರೆ.
ಹಾ
ಅಲ್ಲಿಗೆ ನಾವು ಫೇಲ್ ಆಗ್ಬಿಡ್ತೀವಿ.
ಹ್ಮ್
ನಾವು ಅದನ್ನೇ ಕಸ ತರ ಇರೋದನ್ನ ರಸ ತರ ಮಾಡಿದ್ರೆ ಆವಾಗ ಎಲ್ಲರಿಗೂ ಇಷ್ಟ ಆಗತ್ತೆ, ಚೆನ್ನಾಗಿರತ್ತೆ.
ಹ್ಮ್ ಓಕೆ. ಈಗ ನಿಮ್ಮ ಮನೆಗೆ ಹೇಗಿದೆ ರೆಸ್ಪಾಂಡ್?
ಮನೇನಲ್ಲ, ಮನೆಯಲ್ಲಿ ಇವಾಗ ಚೆನ್ನಾಗಿದೆ.
ಹಾ ಯಾಕೆ ಸರ್? ಹಾ, ಏನೇನೋ ಅವತಾರ ನೀವಲ್ಲ ಸರ್, ಎಲ್ರೂ ಆಡಿರ್ತೀವಿ ನಾವು ಲೈಫಲ್ಲಿ.
ಹೌದು,
ನಮ್ ಗಾಡಿ ಒಂದು ಕಡೆ ನಿಂದ್ರದೇ ಕಷ್ಟ, ಹೊಡ್ತಾನೆ ಇರ್ತದೆ ವಯಸ್ಸಿರೋವರೆಗೆ.
ನಿಜ.
ಯಾವಾಗ ಜವಾಬ್ದಾರಿಗಳು ಬರುತ್ತೆ, ವಯಸ್ಸಾಗುತ್ತೆ, ಅವಾಗ ಶುರುವಾಗುತ್ತೆ. ನಿಮಗೂ ಹಂಗೆ ಆಗಿದ್ದ ಇದು?
ಹಾ ಆ ಹೆಚ್ಚು ಕಡಿಮೆ ಹಾಗೇನೆ.
ಹಾ, ಓಕೆ. ಈಗ ಹಂಗಾರೆ ನಿಂತಲ್ಲೇ ನಿಂತಿದೆ ಗಾಡಿ.
ನಿಂತಲ್ಲೇ ನಿಂತಿದೆ ಇವಾಗ.
ಹಾ
ಇವಾಗ ಎಲ್ಲೂ ಓಡಾಡಲ್ಲ ಜಾಸ್ತಿ, ನಿಂತಲ್ಲೇ ನಿಂತಿದೆ. ಮೊದ್ಲಾದ್ರೆ ಬೆಂಗಳೂರು ತುಂಬಾ ಓಡಾಡ್ತಾ ಇದ್ವಿ, ಇವಾಗ ನಿಂತಲ್ಲೇ ನಿಂತಿದೀವಿ ಅಷ್ಟೇ.
ಹಾ, ಓಕೆ. ಹಿಂಗೆ ಬೇಸಿಗೆಯಲ್ಲಿ ಮಾಡೋದು ಬೇಕಾದಷ್ಟಿದೆ ಅಲ್ವಾ ಸರ್?
ತುಂಬಾ ಇದೆ ಸರ್ ಬೇಸಿಗೆನಲ್ಲಿ.
ಹಾ, ಅದನ್ನ ಅವ್ರವ್ರೇ ಕಂಡ್ಕೊಂಡು ಮಾಡಬೇಕು.
ಹೌದೌದೌದು, ಏನೇ ಆದ್ರೂ ಏನೇ ಒಂದ್ ಮಾಡ್ಬೇಕಂದ್ರುನು ಯಾರೋ ಒಬ್ರು ಏನೋ ಮಾಡ್ತಾವ್ರೆ ಅದನ್ನೇ ಮಾಡೋಣ, ಯಾರೋ ಒಬ್ರು ಅಲ್ಲಿ ಏನೋ ಪಬ್ಲಿಕ್ ಚೆನ್ನಾಗಿ ಸೇರ್ತಾ ಇದಾರೆ, ಏನೋ ಒಂದ್ ಐಟಮ್ ಮಾಡಿದಾರೆ, ನಾವು ಅದನ್ನೇ ಮಾಡೋಣ ಅನ್ನೋದನ್ನ ನಮ್ಮ ಮೈಂಡಿಂದ ಬಿಟ್ಬಿಡ್ಬೇಕು.
ಹಾ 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 ಹಾ,
ನಾವು ಏನಾದ್ರೂ ಹೊಸ ತರದ್ ಏನ್ ಮಾಡೋಣ, ಹೊಸ ತರದ್ ಏನ್ ಮಾಡೋಣ, ಜನಕ್ಕೆ ಪ್ರತಿ ಒಂದು ಜಾಗಕ್ಕೆ ಎಲ್ಲೇ ಹೋದ್ರುನು ಒಂದೇ ತರದ್ ಕುಡಿತೀವಿ, ಒಂದೇ ತರದ್ ತಿಂತೀವಿ, ಅದು ಬಿಟ್ಟು ಬೇರೆ ತರದ್ ಏನಾದ್ರೂ ಕೊಡೋಣ ಅಂತ ಅಂದ್ಬಿಟ್ಟು ನಾವು ಯೋಚನೆ ಮಾಡಿ ಇದನ್ ಮಾಡಿದ್ವಿ.
ಸೂಪರ್. ಹಾ ಹಾ ಹ್ಮ್ ಹ್ಮ್
ಆಕ್ಚುಲಿ ಗಸಗಸೆ ಪಾಯಸ ಬಂದ್ಬಿಟ್ಟು ಒಬ್ರು ಆ, ಬಂದು ಹೇಳ್ಕೊಟ್ಟಿದ್ ನನಗೆ.
ಹ್ಮ್ ಹ್ಮ್ ಹ್ಮ್
ನೀವು ಗ- ನಾ ಅವರು ಎಲ್ಲೋ ಮದ್ದು ಸಾರಿ ಪದ್ಮನಾಭ ನಗರಲ್ಲಿ ಎಲ್ಲೋ ಮಾಡ್ತಾ ಇದ್ರಂತೆ.
ಹ್ಮ್ ಹ್ಮ್
ಅವರು ಅಲ್ಲಿಂದ ಅಲ್ಲಿ ಲೋಕಲ್ ಜನ ಬಂದ್ಬಿಟ್ಟು ತೆಗ್ಸ್ಬಿಟ್ರು, ಆಗ್ಲಿಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ನನಗ್ ಬಂದ್ಬಿಟ್ಟು ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ನಾನು ಹೋಗಿ ನಮ್ಮ ತಾಯಿ ಹತ್ರ ಹೇಳ್ದೆ, ಹಿಂಗ್ ಹಿಂಗ್ ಗಸಗಸೆ ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ಚ ಮಳೆಗಾಲಕ್ಕೆ.
ಹ್ಮ್
ಸರಿ ಆಯ್ತು ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ತಾಯಿ ಹೇಳಿದ್ರು. ನಮ್ಮ ತಾಯಿ ಹೇಳ್ಕೊಟ್ರು ಗಸಗಸೆ ಪಾಯಸ ಹೆಂಗ್ ಮಾಡೋದು ಅಂತ ಅಂದ್ಬಿಟ್ಟು. ಆಮೇಲೆ ಅಲ್ಲಿಂದ ಸ್ಟಾರ್ಟ್ ಆಯ್ತು ಗಸಗಸೆ ಪಾಯಸದ್ದು.
ಹಿಂಗ ಬೇಕಾದಷ್ಟು ಸ ಹಳೆಯ ಸಂಪ್ರದಾಯ ಅಡಿಗೆಗಳು ನಮ್ಮ ಮನೆಯಲ್ಲೇ ಬೇಕಾದಷ್ಟಿದೆ, ನಮ್ಮ ತಾಯಂದ್ರಿಗೆ ಬೇಕಾದಷ್ಟು ಗೊತ್ತಿದೆ.
ಹೌದೌದು ಹೌದೌದೌದು, ನಮ್ಮ ಮನೆಯಲ್ಲಿ ನಿಜ.
ನಾವು ಅವ್ರನ್ನ ಬಿಟ್ಬಿಟ್ಟು ಇನ್ನೆಲ್ಲ ಹುಡುಕ್ತಾ ಹೋಗ್ತೀವಿ ಬಿಸ್ನೆಸ್ ಅಲ್ವಾ?
ಹೌದೌದು ಹೌದೌದು ನಿಜ. ಎಲ್ಲ ನಮ್ಮ ಹತ್ರನೇ ಇರತ್ತೆ, ಅದನ್ನೆಲ್ಲ ಬಿಟ್ಬಿಡ್ತೀವಿ, ಬೇರೆ ಇನ್ನೇನೋ ಹುಡ್ಕೊಂಡು ಹೋಗ್ತೀವಿ.
ಹಾ ಹಾ,
ಸರ್ ಏನ್ ಬೇಕು ಸರ್?
ಈ ಜಾಗದ ಅಡ್ರೆಸ್ ಹೇಳಿ ಸರ್.
ಈ ಜಾಗದ ಅಡ್ರೆಸ್ಸು Nayanadahalli veerabhadra nagar ಸಿಗ್ನಲ್ಗೆ ಹೋಗೋ ಕಡೆ ಸೆಂಟರ್ನಲ್ಲಿ ಬರುತ್ತೆ.
ಹ್ಮ್,
ನಂದಿ ಲಿಂಕ್ಸ್ ಇದೆ, ಅದ್ರ ಆಪೋಸಿಟೇನೆ.
ಅದ್ರ ಆಪೋಸಿಟ್ ಹೇಳಿ.
ಹೌದು
ಒಂದೂವರೆ ಸಾವಿರದಿಂದ ಶುರು ಮಾಡಿದ್ರಿ ಅಂತ ಹೇಳ್ತಿದ್ರಿ.
ಹೌದು, ಒಂದೂವರೆ ಸಾವಿರದಿಂದ ಶುರು ಮಾಡಿದ್ವಿ.
ನಿಜಕ್ಕೂ ಹೇಳಿ, ಅವತ್ತು ಎಷ್ಟು ಭರವಸೆ ಇತ್ತು? ಸುಮ್ಮನೆ ಏನೋ ಮಾಡಿದ್ರಾಯ್ತು ಅಂತ ಮಾಡಿದ್ದ?
ಇಲ್ಲ ಮಾಡಿದ್ರಾಯ್ತು ಅಂತಲ್ಲ, ಅವತ್ತು ನಮ್ಮ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿತ್ತು.
ಹಾ ಹಾ
ಅಂದ್ರೂ ಇರ್ಲಿ, ಏನಾದ್ರೂ ಒಂದು ಹೊಸ ಪ್ರಯತ್ನ ಮಾಡೋಣ, ಯಾರು ಮಾಡಿಲ್ದೇ ಇರೋದೇ ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡಿದ್ವಿ.
ಹಾ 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 ಹಾ
ಆ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ಎಲ್ಲರೂ ಈ ರಿಸ್ಕ್ ತೊಗೊಳಕ್ಕೆ ತಯಾರಿಲ್ಲ. ಮಾಡಿದ್ದೇ ಸಕ್ಸಸ್ ಮಾಡ್ಬೇಡ, ಯಾಕಪ್ಪ ನಡೆಯುತ್ತಾ ಇಲ್ಲ ಅನ್ನೋ ಭಯ ಇದ್ದೇ ಇರುತ್ತೆ.
ಹೌದು,
ನೀವು ದೊಡ್ಡ ರಿಸ್ಕ್ ತಗೊಂಡಿದ್ದೀರಿ ಅಂತ ಅನ್ಸ್ತಿತ್ತ ಅವಾಗ?
ದೊಡ್ಡ ರಿಸ್ಕ್ ತಗೊಂಡಿದೀನಿ ಅಂತ ಅನ್ಸ್ತಾ ಇತ್ತು.
ಹಾ
ಆದ್ರೆ ಇನ್ವೆಸ್ಟ್ಮೆಂಟ್ ಚಿಕ್ಕದೇ ಅಲ್ವಾ, ನೋಡೋಣ, ಟ್ರೈ ಮಾಡೋಣ, ಏನಾಗುತ್ತೋ ಆಗ್ಲಿ.
ಹಾ ಹಾ ಹಾ
ಒಂದೂವರೆ ಸಾವಿರದಲ್ಲೆಲ್ಲ ಏನು ಮಾಡಕ್ ಆಗೋದಿಲ್ಲ, ಆದ್ರೆ ಒಂದೂವರೆ ಸಾವಿರದಲ್ಲೇ ಏನಾದ್ರೂ ಆಗ್ಬಿಡ್ಲಿ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ.
ಹಾ
ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ ಇವತ್ತು.
ಮೊದಲನೇ ದಿವಸದ್ದು ಹೇಗಿತ್ತು ಸರ್ ರೆಸ್ಪಾಂಡ್?
ಮೊದಲನೇ ದಿನ ಪರವಾಗಿಲ್ಲ. ಅಂದ್ರೆ ಅವತ್ತು ನನಗೆ ಇದೆಲ್ಲ ಐಟಮ್ ಎಲ್ಲ ಹೇಗೆ ಇಟ್ಕೋಬೇಕು ಅಂತ ಕೂಡ ಗೊತ್ತಿರ್ಲಿಲ್ಲ ನನಗೆ.
ಹಾ
ಸುಮ್ಮನೆ ಏನೋ ಒಂದು ಆ ಟೇಬಲ್ ಅಂದ್ರೆ ಅವತ್ತಿನ ಪರಿಸ್ಥಿತಿ ಅದು ಟೇಬಲ್ ಮೇಲೆ ಇತ್ತು ನಂದು.
ಹಾ
ಟೇಬಲ್ ಮೇಲೆ ಸುಮ್ಮನೆ ಒಂದು ಸ್ಟೀಲ್ದೊಂದು ಗುಂಡಿ ತೊಗೊಂಡ್ ಬಂದು ಅದರಲ್ಲಿ ಲಸ್ಸಿನೆಲ್ಲ ಪ್ರಿಪೇರ್ ಮಾಡಿ ಹಾಕೊಂಡು ಎತ್ಕೊಂಡ್ ಬಂದಿದ್ವಿ.
ಹ್ಮ್ ಹಾ
ಆದ್ರೆ ಅದು ಒಂದು ಮೂರ್ ಅವರ್ಗೆಲ್ಲ ಹುಳಿ ಬಂದ್ಬಿಟ್ಟು ಹಾಳಾಗ್ಬಿಟ್ಟಿತ್ತು.
ಹಾ
ಆಮೇಲೆ ಒಬ್ರು ಹಿಂಗೆ ಕಸ್ಟಮರ್ ಬಂದವರು ಫಸ್ಟ್ ಡೇನೆ ಅವ್ರು ಹೇಳ್ಕೊಟ್ರು, ಈ ತರ ಇಟ್ಕೊಳ್ಳಿ, ಐಸ್ ಕ್ಯೂಬ್ ಒಳಗೆ ಹಾಕಿ ಇಟ್ಕೊಳ್ಳಿ, ಅವಾಗ ನಿಮ್ಗೆ ಏನು ಆಗೋದಿಲ್ಲ, ಆದಷ್ಟು ಫ್ರೆಶ್ ಅಲ್ಲೇ ಪ್ರಿಪೇರ್ ಮಾಡಿ ಅಲ್ಲೇ ಸರ್ವ್ ಮಾಡಿ, ಚೆನ್ನಾಗಿರತ್ತೆ ನಿಮಗೆ, ನಿಮ್ಗೆ ಹಾಳಾಗೋದಿಲ್ಲ.
ಹಾ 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 ಹಾ
ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಹಾಳಾಗ್ಬಿಡತ್ತೆ, ಯಾಕಂದ್ರೆ ನಿಮ್ಮ ಹತ್ರ ಡೀಪ್ ಫ್ರೀಸರ್ ಇಲ್ಲ. ಇಲ್ಲಿ ಡೀಪ್ ಫ್ರೀಸರ್ ಇದ್ರೆ ಎಲ್ಲ ನೀವು ರೆಡಿ ಮಾಡಿ ಇಟ್ಕೊಂಡ್ರು ಏನಾಗೋದಿಲ್ಲ.
ಹ್ಮ್ ಎಲ್ಲ ಒಂದೊಂದೇ ಒಂದೊಂದೇ ಕಲ್ತಿರೋದು ನೀವು.
ಇಲ್ಲ, ಆ ಕಲ್ಸಿದ್ರು, ನಾನೊಬ್ನೇ ಕಲ್ತಿಲ್ಲ, ಕಲ್ಸಿದ್ರು ಬಂದವರೆಲ್ಲ ಒಬ್ಬೊಬ್ರು ಒಂದೊಂದೇ ಒಂದೊಂದೇ ಐಟಮ್ಗಳು ಈ ತರ ಮಾಡಿ ಹಿಂಗ್ ಮಾಡಿ ಅಂತ ಅಂದ್ಬಿಟ್ಟು ನಂಗೆ ಹೇಳ್ಕೊಟ್ಟಿದ್ದೆಲ್ಲ ಜನಾನೇ, ಪಬ್ಲಿಕ್ಕೇ ಹೇಳ್ಕೊಟ್ಟಿದ್ದು ನನಗೆ.
ಕಲ್ಸ ಹಾ ಓಕೆ ಹಾ ಅವತ್ತು ಒಂದೂವರೆ ಸಾವಿರದಿಂದ ಮತ್ತೇನಾದ್ರೂ ಬಂಡವಾಳ ಹಾಕಿದ್ರ ಇದಕ್ಕೆ ಬರ್ತಾ ಬರ್ತಾ?
ಹೌದು. ಬಂಡವಾಳ ಮತ್ತೆ ಏನು ತಗೊಂಡ್ ಬಂದು ಹಾಕಿಲ್ಲ ನಾನು, ಅದ್ರಲ್ಲೇ ರೊಟೇಷನ್ ಮಾಡ್ಕೊಂಡ್ವಿ ಹಂಗೇನೆ,
ಹ್ಮ್ ಆ ಒಂದೂವರೆ ಸಾವಿರದಿಂದಾನೇ.
ಹಂಗೆ ರೊಟೇಷನ್ ಮಾಡ್ಕೊಂಡ್ವಿ
ಹಾ ಇವತ್ತು ಎಷ್ಟು ಬಂಡವಾಳ ಹಾಕಿದ್ರಿ ಸರ್ ಹಾಗಾದ್ರೆ ಇದಕ್ಕೆ?
ಸರ್. ಇವತ್ತಿನ ಇವತ್ತು ಪ್ರೆಸೆಂಟಿಗೆ ಐದು ಸಾವಿರ ರೂಪಾಯಿ ಬಂಡವಾಳ ಆಗಿದೆ.
ಐದ್ ಐದು ಐದು ಸಾವಿರ ರೂಪಾಯಿ ಡೈಲಿ ಐದು ಸಾವಿರ ರೂಪಾಯಿ ಬಂಡವಾಳ ಹಾಕ್ತೀರಾ ನೀವು?
ಐದು ಸಾವಿರ ರೂಪಾಯಿ ಈ ಐಟಮ್ ಎಲ್ಲ ಆಗತ್ತೆ ಸರ್, ಆಗತ್ತೆ.
ಆಗತ್ತೆ. ಎಷ್ಟು ಖರ್ಚಾಗುತ್ತೆ, ಎಷ್ಟು ಉಳಿಯುತ್ತೆ ಅಂತ ಕೇಳ್ಬೋದಾ?
ಕೇಳ್ಬೋದು ಸರ್.
ಹಾ
ನಾನು ಒಂದು ಐದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿರೋದಕ್ಕೆ ನನಗೊಂದು ಏಳರಿಂದ ಏಳುವರೆ ಸಾವಿರ ರೂಪಾಯಿ ತನಕ ಆಗತ್ತೆ.
ಹಾ ಹಾ ಓಕೆ.
ಅದರಲ್ಲಿ ನಮ್ಮ ಹುಡುಗರದು ಎಲ್ಲ ಇನ್ನೂ ಸ್ವಲ್ಪ ಬೇರೆ ಬೇರೆ ಖರ್ಚುಗಳೆಲ್ಲ ಎಲ್ಲ ಕಳೆದು ನನಗೆ ಒಂದು ಒಂದೂವರೆ ಸಾವಿರ ಅಂತ ಸಿಕ್ಕೇ ಸಿಗತ್ತೆ.
ಹ್ಮ್ ಹ್ಮ್ ಎಷ್ಟು ಅವರಲ್ಲಿ ಬೆಳಗ್ಗೆಯಿಂದ?
ನಾನು ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ, ಅಂದರೆ ನನ್ನ ಕೆಲಸದ ಟೈಮಿಗೆ ಬಂದು ಸ್ಟಾರ್ಟ್ ಆಗೋದು, ನನ್ನ ಮನೆ ಪ್ರಿಪೇರ್ ಎಲ್ಲ ಟೈಮ್ ಬಂದ್ಬಿಟ್ಟು ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಒಂದು ಒಂಬತ್ತು ಗಂಟೆ ತನಕ ಆಗ್ಬಿಡುತ್ತೆ.
ಹ್ಮ್
ನಾನು ಪ್ರಿಪೇರ್ ಮಾಡೋದು, ಸೇಲ್ ಮಾಡೋದು ಎಲ್ಲ ಟೈಮಿಂಗ್ ಸೇರಿ.
ಹ್ಮ್
ಅದೇ ನಾನು ಸೇಲ್ ಮಾಡೋ ಇದೆಲ್ಲ ಸರ್ವ್ ಮಾಡೋ ಟೈಮ್ ಬಂದ್ಬಿಟ್ಟು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಆರು ಐದೂವರೆ, ಮೂವತ್ತರಿಂದ ಮೂವತ್ತು.
ಹೆಮ್ಮೆ ಇದೆಯಾ?
ನಾನು ತುಂಬ ಹೆಮ್ಮೆ ಇದೆ, ಯಾರೋ ಒಬ್ರ ಹತ್ರ ಹೋಗಿ ಕೆಲಸ ಮಾಡೋದಕ್ಕಿಂತ ಇಲ್ಲಿ ತುಂಬ ಹೆಮ್ಮೆ ಇದೆ ನನಗೆ ಕೆಲಸ ಮಾಡೋದಕ್ಕೆ.
ಹಾ ಹಾ ಓಕೆ. ಆಮೇಲೆ ಜನಗಳು ಹೊಟ್ಟೆ ತಂಪು ಮಾಡ್ತಾ ಇದ್ದೀರಿ.
ಹೌದು,
ಹಾ ನಿಮ್ ಬಗ್ಗೆ ಒಳ್ಳೆ ಅಪ್ರಿಸಿಯೇಟ್ ಮಾತುಗಳನ್ನ ಹೇಳ್ತಾ ಇದ್ರು ಅವರು.
ಎಲ್ಲ ಅವ್ರ ಆಶೀರ್ವಾದ.
<laughs> ತುಂಬಾ ಚೆನ್ನಾಗಿ ಮಾತಾಡ್ತೀರಿ ಅಂತ ನೀವು.
Thank you.
ಹಾ ಓಕೆ, ಮುಂದೆ ಏನಾದ್ರೂ ದೊಡ್ಡದು ಮಾಡ್ಬೇಕಂತಿದೆಯಾ? ಮುಂದೆ ಏನ್ ಕನ್ಸು ಸರ್?
ದೊಡ್ಡದು ಗೊತ್ತಿಲ್ಲ ಸರ್, ಜನ ಯಾವ ಥರ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅದ್ರ ಮೇಲೇನೆ, ಎಲ್ಲ ಅವ್ರ ಮೇಲೆ ಡಿಪೆಂಡ್ ನಾವು.
ಹಾ ಅವ್ರ ಮೇಲೆ ಡಿಪೆಂಡ್ ಆಗ್ಬಿಟ್ಟಿದ್ದೀರಿ. <laughs>
ನಮ್ದು ಅನ್ನೋದೇನಿಲ್ಲ, ಎಲ್ಲ ಅವ್ರ ಮೇಲೆ.
ಹಾ ಹಾಗಂತೀರಿ. ಓಕೆ, ಹಂಗಾರೆ ಬೇಕಾದಷ್ಟು ಜನ ಹುಡುಗರು ಯೂತ್ಸ್ ನೋಡ್ತಾ ಇರ್ತಾರೆ, ಅವ್ರಿಗೊಂದು ಟಿಪ್ಸ್ ಕೊಡೋದಾದ್ರೆ ಏನ್ ಹೇಳ್ತೀರಿ?
ಯೂತ್ಸ್ ಕೂಡ ನೋಡ್ತಾ ಇರ್ತಾರೆ. ಟಿಪ್ಸ್ ಕೊಡೋದಾದ್ರೆ ಯಾವತ್ತೂ ನನ್ನ ಹತ್ರ ಏನೂ ಇಲ್ಲ, ಯಾವತ್ತೂ ನನ್ನ ಹತ್ರ ಏನೂ ಇಲ್ಲ ಅಂದ್ರೆ ಇವಾಗ ತುಂಬಾ ಜನ ಕೆಲಸ ಮಾಡ್ಬೇಕು ಅಂತ ಇರ್ತಾರೆ, ಏನಾದ್ರೂ ಒಂದ್ ಮಾಡ್ಬೇಕು ಅಂತ ಇರ್ತಾರೆ.
ಹಾ ಹಾ ಹಾ
ಯಾವತ್ತೂ ನನ್ನ ಹತ್ರ ಇನ್ವೆಸ್ಟ್ಮೆಂಟ್ ಇಲ್ಲ ಇನ್ವೆಸ್ಟ್ಮೆಂಟ್ ಇಲ್ಲ ಅಂತ ಅಂದ್ಬಿಟ್ಟು ಯಾವತ್ತೂ ಯಾರು ಯೋಚನೆ ಮಾಡಬೇಡಿ.
ಹಾ
ನಿಮ್ಮ ಹತ್ರ ಏನಿದೆ ಇನ್ವೆಸ್ಟ್ಮೆಂಟು, ಅದೇ ಇನ್ವೆಸ್ಟ್ಮೆಂಟಲ್ಲಿ ಏನಾದ್ರೂ ಸ್ಟಾರ್ಟ್ ಮಾಡಿ, ಅದೇ ನಿಮಗೆ ದಾರಿ ತೋರ್ಸತ್ತೆ ಅಷ್ಟೇ ಸರ್.
ಹಾ ಹಾ ಅಷ್ಟೇ. ಓಕೆ, ಏ ಸೂಪರ್ ಸರ್ ಇದು. ಹಾ
ಏನೂ ಇಲ್ಲ ಏನೂ ಇಲ್ಲ ಅಂತ ಅನ್ಕೊಂಡಿರೋದಕ್ಕಿಂತ ಇರೋದ್ರಲ್ಲಿ ಏನಾದ್ರೂ ಮಾಡೋಣ ಅಂತ ಯೋಚನೆ ಮಾಡಿ, ಅಷ್ಟೇ ಹೇಳೋದು ನಾನು ನಿಮಗೆ.
ಹಾ ಹಾ ಅದಕ್ಕೆ ನೀವೇ ಬೆಸ್ಟ್ ಎಕ್ಸಾಂಪಲ್ ಕೂಡ.
Thank you. ಹೌದು.